ಬಿಡಲ್ಲ ಗಾಡಿ.
ಬಿಡಲ್ವಾ?
ಅಲೋಡ್ ಅಲೋಡ್
ಇಲ್ಲ, ಕೇಳ್ತೀವಣ್ಣ ಒಂದ್ಸತಿ.
ಬಿಡೋ ಬೈಕೆಲ್ಲ ಬಿಡೋದಿಲ್ಲ ಸರ್.
ಬೈಕ್ ಮಾತ್ರ ಬಿಡ, ಕಾರ್ ಆದರೆ ಬಿಟ್ಟುತ್ತೆ.
ಕಾರಾದ್ರೂ ಬಿಡ್ತಾರೆ.
ಹೋದ್ರೆ ಈ ಗೇಟಲ್ಲಿ ಬೈಕ್ ಅಲೋ ಇಲ್ಲ, ಸುಮ್ಮನೆ ಹೋಗ್ಬೇಡಿ.
ಹಾಂ, ಸೊ ಇಲ್ಲಿ ತನಕ ಹೋಗಿದ್ವಿ, ಇಲ್ಲಿ ಹಿಂಗೆ ಹೇಳಿದ್ರು, ಸೊ ಹಿಂಗಾಯ್ತು ಅಂತ ಹೇಳಿ ಅಲ್ಲಿ ಡೈರೆಕ್ಟ್ ಲೈ ಏನಿದೆ ಅದು ರೀಸನ್ ಅಲ್ಲೇ ತಗೊಳ್ಳೋಣ.
Your vehicle is seized now.
ಹಣೆ ಬರಹಕ್ಕೆ ಹೊಣೆ ಯಾರು? ಇಲ್ಲಿ ಬೊಂಬೆ ಅಲ್ಲಾರು, ಯಾವ ಮತ್ತು ಇರದಂತ ನೋವು ನೂರಾರು.
ಯಾರವನ?
ಪೊಲೀವನು ಪೊಲೀವನು.
ತಲೆ ಒಡೆಯೋ ಜನರೆದುರು.
ಟ್ಯಾಂಕರು ಸ್ಟ್ರೈಟ್ ಬಂದ್ಬಿಡಿ ಅಲ್ಲ, ರೈಟ್ ಹೊಡೆದ್ರೆ ಮನ್ಗೋಯ್ತೀರ. ಇವಾಗ ಎಚ್ ಡಿ ಕೋಟೆಯಿಂದ ಮುಂದೆ ಹೋಗ್ತಾ ಇದ್ದೀವಿ. ಪೆಟ್ರೋಲು ಫುಲ್ ಟ್ಯಾಂಕ್ ಆಯಿತು, ಎಲ್ಲನೂ ಆಯಿತು. ಶಿವದೊಂದು ಗಾಡಿದು ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಬೇಕು, ಬ್ರೇಕ್ ಪ್ಯಾಡ್ ಒಂದು ಚೇಂಜ್ ಮಾಡಬೇಕು. ಅದಕ್ಕೆ ಮುಂದೆ ಎಲ್ಲರೂ ನಿಲ್ಸ್ಕೋತೀವಿ. ಅಟ್ಲೀಸ್ಟ್ ಒಂದು ನೂರು ನೂರೈವತ್ತು ಕಿಲೋಮೀಟ್ರು ಕ್ರಾಸ್ ಆಗ್ಬಿಡೋಣ ಅಂತ. ನೂರು ನೂರೈವತ್ತು ಕಿಲೋಮೀಟ್ರ್ ಹೋಗಾದ್ಮೇಲೆ ನಾವು ನೆಕ್ಸ್ಟ್ ಬಂದ್ಬಿಟ್ಟು ಬ್ರೇಕ್ ಪ್ಯಾಡು ಚೇಂಜ್ ಮಾಡಿಕೊಂಡು ಹಂಗೆ ಮತ್ತೆ ಇವತ್ತು ನಮ್ಮ ಡೆಸ್ಟಿನೇಷನ್ ಇರೋದು ಬಂದ್ಬಿಟ್ಟು ಹಾಲ್ಟ್ ಆಗೋದು ಬಂದು ನಾವು ಮಂಗಳೂರಲ್ಲಿ. ಸೊ ಆನ್ the way ಹೋಗ್ತಾ ಒಂದು ಅಪ್ಡೇಟ್ ಹಂಗೆ ಕೊಡ್ತೀನಿ.
Ride grid call exited.
ಹಾಂ ಬ್ರೋ,
ಆ ಆ ಸರ್ಕಲಲ್ಲಿ ಸ್ಟ್ರೈಟ್ ತಾನೇ ಹೋಗಿರೋದು ನೀವು?
ಹಾಂ ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್. ನಾನು ಹೇಳ್ದಾಗ ಇಂಟರ್ಕಾಮ್ ಕನೆಕ್ಟ್ ಆಗಿರಲಿಲ್ವಾ?
ಹಾಂ,
ಸ್ಟ್ರೈಟ್ ಬನ್ನಿ ಎಲ್ಲ ಅನ್ನಲ್ಲ.
ಇಲ್ಲ ಇಲ್ಲ, ಕನೆಕ್ಟ್ ಇದ್ದಿಲ್ಲ.
ಹಾಂ, ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್.
ಓಕೆ.
ಹಾಂ, ಸೊ ಇಲ್ಲಿ ಹುಡುಗಿರ್ನ ತೋರ್ಸೋಣ ಅಂದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡಿದೆ,
Continue for twenty-one kilometers.
ಹೋಗೇ ಬಿಟ್ರಿ ಎಲ್ಲರದು. ಹೋಗಬುದೇವಿ ನಿಂಗೆ ಯಾರು ಮಕ್ಕ ತೋರಿಸ್ತಾರೆ ಅಂದ್ಬಿಟ್ಟು. ಸೊ ಮುಂದುಗಡೆ ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ. ಆಚೆಯಿಂದನೇ ಕೈ ಮುಕ್ಕೊಂಡು ಹಂಗೆ ಹೋಗೋಣ. ಇನ್ನು ನಾವು ಎಚ್ ಡಿ ಕೋಟೆಲ್ಲೇ ಇದ್ದೀವಿ. ಅಂದರೆ ಇದು ಎಚ್ ಡಿ ಕೋಟೆ ಬಂದ್ಬಿಟ್ಟು ಟೌನು. ಆ ಕಡೆ ಬಂದ್ಬಿಟ್ಟು ನೀವು ಫಾರೆಸ್ಟ್ ಕಬಿನಿ ಗಿಬಿನಿ ಎಲ್ಲ ಹೋಗ್ಬೇಕು ಅಂದರೆ ನಾ ಸರ್ಕಲ್ ಹೇಳಿದ್ನಲ್ಲ ಆವಾಗಲೇ, ಆ ಸರ್ಕಲಿಂದ ಲೆಫ್ಟ್ ಸೈಡ್ ಹೋಗ್ಬೇಕು. ಲೆಫ್ಟ್ ಸೈಡಿಂದ ಹೋದರೆ ಕಬಿನಿಗೆ ಹೋಗ್ತೀವಿ. ಕಬಿನಿ ಬ್ಯಾಕ್ ವಾಟ್ರು, ಕಬಿನಿ ಕಾಡು, ಮತ್ತು ಆಮೇಲೆ ಕಾಕನಕೋಟೆ, ಅಲ್ಲಿಂದ ಅದು ಕೇರಳ ಟಚ್ ಆಗುತ್ತೆ. ಕೇರಳ ಇದು ಸುಲ್ತಾನ್ ಬತ್ತೇರಿ ಆ ಸೈಡ್ ಹೋಗುತ್ತೆ ಅದು. ಯಾವುದೇ ದೇವಸ್ಥಾನ ಕಾಣಿಸಿದ್ರು ನಾವು ಹೇಳೋದು ಒಂದೇ, ಜೈ ಆಂಜನೇಯ ಅಷ್ಟೇ.
ಜೈ ಶ್ರೀರಾಮ್, ಜೈ ಆಂಜನೇಯ ಅನ್ಕೊಂಡು ನುಗ್ತಾ ಇರೋದೆ. ಈಗ ನಾವಿಲ್ಲಿ ಆಚೆ ಹೋಗ್ತಿದ್ದಂಗೆ ಫಸ್ಟು ಒಂದು ಸ್ವಲ್ಪ ಎಳ್ನೀರು, ಇವತ್ತು ಎಳ್ನೀರು ಹುಡ್ಕೋಣ ಅಂದ್ಬಿಟ್ಟು. ಯಾಕಂದರೆ ಎಳ್ನೀರು ಕುಡಿದ್ರೆ ತುಂಬ ಹೈಡ್ರೇಟ್ ಆಗಿರ್ತೀವಿ. ನನಗೇನಾದ್ರು ಎಳ್ನೀರು ಚೆನ್ನಾಗಿತ್ತು, ಕುಡಿದ್ಬಿಟ್ಟು ಚೆನ್ನಾಗಿತ್ತು ಅಂತ ಅನಿಸ್ತು ಅಂದರೆ ಈ ಹೈಡ್ರೇಷನ್ ಬ್ಯಾಗಲ್ಲಿ ಫುಲ್ಲು ನೀರೆಲ್ಲ ತೆಗೆದ್ಬಿಟ್ಟು ಫುಲ್ ಎಳ್ನೀರು ಹಾಕ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಸಿಗೋಣ ಮುಂದೆ ಹೋಗ್ತಾ ಹೋಗ್ತಾ ಹಂಗೇ ಮಾತಾಡ್ಕೊಂಡು ಹೋಗೋಣ. ಸೊ ಮತ್ತೆ ಇಲ್ಲಿ ಏನಕ್ಕೆ ಬಂದೆ ಅಂದರೆ, ನಾನು ಬಲಗಡೆ ಗೌರ್ಮೆಂಟ್ ಸ್ಕೂಲ್ ಇದೆ, ಎದುರುಗಡೆ ಕಾಡಿದೆ. ಹಾಡಿ ಜನದ ಮಕ್ಕಳೆಲ್ಲ ಬಂದು ಈ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾರೆ.
Elephant passing area, elephant passing area, caution.
ಹಾಂ, that is what this is Nagarahole forest.
Wow.
Okay,
ओए यार, ये शिवू ब्रो क्या कर रहा है यार?
ಇದು ನಾಗರಹೊಳೆ ಫಾರೆಸ್ಟ್ ಇದರಲ್ಲಿ ಇದೀವಿ ಈಗ. ಜಯ ಆಂಜನೇಯ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗಾಡಿಗಳು ಜಾಸ್ತಿ ಬರ್ತಾ ಇರುತ್ತೆ ಇಲ್ಲಿ.
That's a local.
First we got no first one vehicle.
Yeah, that uh, the forest uh, department logo was there.
ಹಾಂ,
That was uh, Suzuki Isuzu.
so here uh, we may can get a sighting think so, because uh, this is dense forest, first dense forest in our right. This is the first dense forest. ನಮ್ಮ ಈ ರೈಡಿನಲ್ಲಿ ಮೊದಲನೇ ದಟ್ಟ ಕಾಡು ನಾವು ಇವಾಗ ಎಂಟ್ರಿ ಆಗಿದ್ದೀವಿ. ಈಗ ಕೇಳ್ಬೋದು ಇದ್ಯಾವ ಕಾಡಪ್ಪ ಅಂತ. ಅಣ್ಣ, ಇದು ಕಾಡೇನೆ, ಕಾಡು ಮಧ್ಯ ನಾಡು. ಇಲ್ಲೆಲ್ಲ ಇರೋದು ನಿಮಗೆ ಯಾವುದು ಬಿಲ್ಡಿಂಗ್ಗಳಿಲ್ಲ, ಎಲ್ಲ ಹಂಚಿನ ಮನೆಗಳಿರೋದು, ಹಾಡಿ ಜನಗಳಿರ್ತಾರೆ, ಎಲ್ಲ ಹಾಡಿ ಜನಗಳಿರೋ ಜಾಗ ಇದು. ನೋಡಿ ಅಲ್ಲಿ ಹೆಂಗೆ ಹೋಗ್ತಾ ಇದ್ದಾರೆ. ಫಸ್ಟು ಶಿವು, ಅಲ್ಲಿ ಹೋಗ್ತಾರೆ ಶಿವು, ಹಿಂದ್ಗಡೆ ತರುಣು, ಅವನಿಂದ ತೇಜಸ್ಸು.
ಇಲ್ಲಿ ಬಿಡಲ್ಲ ಗಾಡಿ,
ಬಿಡಲ್ವಾ?
ಅಲೋಡ್ ಅಲೋಡ್ ಇಲ್ಲ ಇಲ್ಲಿ.
ಬೈಕ್ಗಳು ಬಿಡಲ್ಲ.
ಇಲ್ಲಿ ಹೋಗ್ಬೇಕು ನೀವು, ಬಾವಲಿಲಿ ಹೋಗ್ಬೇಕು, ಹ್ಯಾಂಡ್ ಪೋಸ್ಟ್ ಹೋಗ್ಬಿಟ್ಟು ಸೀದಾ ಒಂದೇ ರೋಡ್ ಡೈರೆಕ್ಟ್.
ಬಾವ್ಲಿಗೆ ಹೋಗಿ ಬಾವ್ಲಿಯಿಂದ ಹೋಗ್ಬೋದು.
ಬಾವಲಿಂದ ಮುಂದೆ ಹೋದ್ರೆ ಅದನ್ನೇ ಅದು.
ಅಂದರೆ ಇವಾಗ ನಾವು ಮಾಡ್ತಾ ಇರೋದು ಹೆಂಗೆ ಅಂದರೆ,
Go in shed, go in shed, go in shed. Tejas
ಏಯ್ ಸೈಲೆಂಟಾಗಿರಲ್ಲ ಒಂದು ನಿಮಿಷ ತರುಣ್.
ಕಾಟಿಕೊಳಂ ಕಾಟಿಕೊಳಂಗೆ ಹೋಗ್ಬೇಕು.
ಅಂದರೆ ನಾವು ಇವಾಗ ಮಾಡ್ತಾ ಇರೋದು ಹೆಂಗೆ ಅಂದರೆ, ಬಾರ್ಡರ್ ಲೈನ್, ಕರ್ನಾಟಕದ ಗಡಿ ಏನು ಲೈನ್ ಇದೆಯಲ್ಲ ಅದನ್ನೇ ಮಾಡ್ತಾ ಇರೋದು. ನಮ್ಗೆ ಗಡಿ ಲೈನ್ ಇದೆ ತೋರಿಸಿದ್ದು.
ಇಲ್ಲಿ ಬಿಡಲ್ಲ ಗಾಡಿ.
ಹಾಂ,
ಇದು ಒಂದೂವರೆ ಎರಡು ಕಿಲೋಮೀಟರ್ ಆಯ್ತು ಅಷ್ಟೇ.
ಅಷ್ಟೇನಾ? ನೋಡೋಣ ಬಾಬ್ರೋ, ಕೇಳಿ ನೋಡೋಣ.
ಹೋಗಿದ್ದು ಬರೋಗಿ ನಿಮ್ಮ ಖುಷಿ, ಹೋಗಿದ್ದು ಬರೋಗಿ.
ಇಲ್ಲ ಬಿಡಲ್ಲ,
ಬಿಡೋದಿಲ್ಲ ಯಾವ ಗಾಡಿ, ಬರೀ ಫೋರ್ ವೀಲ್ ಮಾತ್ರ ಬಿಡೋದು ಅಷ್ಟೇ.
ಹಾಂ,
ದರ್ಶನ್ನೇ ಬಿಡ್ಲಿಲ್ಲ, ಫಿಲಮ್ ದರ್ಶನ್ನೇ.
<laughs>
ಫೋರ್ ವೀಲರ್ ಬಿಡ್ತಾ ಇಲ್ಲ, ಟೂ ವೀಲರ್ ಫೋರ್ ವೀಲರ್ ಮಾತ್ರ ಬಿಡ್ತಾರೆ.
ಇಲ್ಲಿಂದ ಐದು ಕಿಲೋಮೀಟರ್ ಬಲ್ಕಟಾಗಿ ಹೋಯ್ತದೆ ಗಾಡಿ.
ಅದು ಯಾವುದು ಬಾವ್ಲಿ ಅಲ್ಲ?
ಬಾವಲಿಗೆ ಹೋದ್ರೆ ಬಾವಲಿಯಿಂದ ಮುಂದೆ ಹೋಗಿ ಕಾಟಿಕೊಳಂ ಸಿಗುತ್ತೆ.
ಹಾಂ. ಹಾಂ,
ಕಾಟಿಕೊಳಂ ರೈಟ್ಗೆ ಹೋದ್ರೆ ನಾಗರಹೊಳೆ ಎಲ್ಲ ಹೋದ್ರೆ ಆರಾಮ. ಊಟ ಹೋದ್ರೆ ಸಾಕು.
ನಾವಂದರೆ ಈ ಗಡಿ ಅಣ್ಣ, ಪೂರ್ತಿ ಗಡಿ ಏನಿದೆಯಲ್ಲ ಕರ್ನಾಟಕ ಗಡಿ, ಅದು ಪೂರ್ತಿ ರೌಂಡ್ ಹೊಡಿತಾ ಇದೀವಿ.
ಓ, ಹೌದಾ?
ಹಾಂ, ಇದು ಎರಡನೇ ದಿನ ನಮ್ಮದು ಈ ಕಡೆ ಇರೋದು.
ಗಡಿ ಅಂತಂದ್ರೆ ನೀವು ಅಲ್ಲಿಗೆ ಹೋಗ್ಬೇಕು. ನಮ್ದು ಲಾಸ್ಟ್ ಬಾರ್ಡರ್ ಕರ್ನಾಟಕ ಅದು.
ಹಾಂ.
ಈಗ ಬಾವಲಿ ಅಂತ ಹೇಳಿದ್ವಲ್ಲ, ಅದೇ ನಮ್ದು ಲಾಸ್ಟ್ ಬಾರ್ಡ್ರು, ನಮ್ದು ನಮ್ಮದು ಕರ್ನಾಟಕ ಲಾಸ್ಟ್ ಅದು.
ಹಾಂ. ಹಾಂ.
ಆ ಕಡೆ ಕೇರಳ.
ಹಾಂ.
ಇನ್ನು ಎರಡು ಕಿಲೋಮೀಟರ್ ಐತೆ, ಹೋಗಿ ಕೇಳಿ ನೋಡಿ.
ಹೋಯ್ದು ಬರೀ ಒಂದು ರೋಡ್ ಅದು, ಅದನ್ನು ಸುತ್ಕೊಬನ್ನಿ ಹೋಗಿ.
ಗಡಿ ರೀಚ್ ಆದಂಗೆ ಆಯ್ತೈತಿ ನೋಡೋಣ.
ಹಾಂ, ಕೇಳೋಣ.
ಹಾಂ, ಹೋಯ್ದು ಬರೀ.
Thanks ಅಣ್ಣ.
You have I drop.
Okay, we'll go.
ಇಲ್ಲಿ ಏನಾಗಿದೆ ಅಂದರೆ ಬಿಡಲ್ಲ ಅಂತ ಇದ್ದಾರೆ. ಸೊ ಎರಡು ಕಿಲೋಮೀಟ್ರ್ ಚೆಕ್ ಪೋಸ್ಟ್ ಇದೆ ಅಂತೆ, ಸೊ ನೋಡೋಣ.
ರಿಕ್ವೆಸ್ಟ್ ಮಾಡೋಣ, ಈ ಬೋರ್ಡ್ಗಳು ತೋರಿಸ್ಬಿಟ್ಟು
ಹಾಂ,
ಬಿಟ್ರೆ ಬಿಟ್ಟು, ಇಲ್ಲ ಅಂದ್ರೆ ಇಲ್ಲ.
ಕೇಳ್ತೀವಣ್ಣ ಒಂದ್ಸತಿ.
ಯಾಕೆ ಗೊತ್ತಲ್ಲ, ಸ್ಲೋ ಮಾಡಬೇಡಿ, ನಡೀರಿ ಅಲ್ಲಿಗೆ.
ಕೇಳೋಣ ಸರ್. ಚೆಕ್ ಪೋಸ್ಟ್ ಇನ್ನೂ ಎಷ್ಟು ದೂರ ಇದೆ?
ಸರ್
ಚೆಕ್ ಪೋಸ್ಟ್ ಎಷ್ಟು ದೂರ ಇದೆ?
ಸರ್ ಇಲ್ಲಿಂದ ಇನ್ನೊಂದು ಒಂದು ಎರಡು ಕಿಲೋಮೀಟರ್, ಎರಡು ಎರಡೂವರೆ ಮೂರು ಕಿಲೋಮೀಟರ್ ಆಗ್ಬೋದು.
ಹಾಂ, ಬಿಡಲ್ವಾ ಅಲ್ಲಿ?
ಬಿಡೋ ಬಿಡೋದಿಲ್ಲ, ಬಿಡೋ ಬೈಕೆಲ್ಲ ಬಿಡೋದಿಲ್ಲ ಸರ್.
ಬೈಕ್ ಮಾತ್ರ ಬಿಡ, ಕಾರ್ ಆದರೆ ಬಿಟ್ಟುತ್ತೆ.
ಕಾರಾದ್ರೆ ಬಿಡ್ತಾರೆ, ಬೈಕ್ ಯಾವುದು ಬಿಡೋದಿಲ್ಲ.
ಹಾಂ, ಒಂದ್ಸತಿ ಕೇಳ್ಬೋದು ಅವ್ರ ಹತ್ರ ಏನಾರು.
ನೋಡೋಣ ಕೇಳಿ ಸರ್, ನೋಡೋಣ ಕೇಳಿ ರಿಕ್ವೆಸ್ಟ್ ಮಾಡಿ.
ಹಾಂ, ಯಾಕಂದರೆ ಇದು ನಾವು ಗಡಿ ಪಯಣ ಅಂತ ಮಾಡ್ತಾ ಇದ್ದೀವಿ.
ಮೋಸ್ಟ್ಲಿ ಬಿಡಲ್ಲ ಸರ್. ಹಾಂ ಹಾಂ
ಕರ್ನಾಟಕ ನಕ್ಷೆನ ಬೈಕಲ್ಲಿ ಬಿಡ್ಸೋಣ ಅನ್ನೋದೊಂದು ಆ ಉದ್ದೇಶಕ್ಕೋಸ್ಕರ ಕೇಳಿ ನೋಡ್ತೀವಿ.
ಹಾಂ ಹಾಂ
ಬಿಟ್ಟರೆ ಇಲ್ಲಾಂದರೆ ಹಾಂ
ಹೋಗ್ತೀರಾ? ಬೈಕ್ ಅಲೋ ಇಲ್ಲ, Bike luggage ಗಾಡಿಗಳು ಯಾವುದು ಅಲೋ ಇಲ್ಲ.
I am here only. What used to say?
ಹಾಂ,
Car, bus, tempo. ಸುಮ್ಮನೆ ಹೋಗಿ ವಾಪಸ್ ಹೇಗೆ ಬರ್ತೀರಿ? ಬಿಡಲ್ರು.
ಇನ್ನೊಂದು ಹೇಳಿದ್ರು ನಮ್ಗೆ ಇಲ್ಲಿ ಬಾವಲಿ ಹತ್ರ ಹೋಗ್ಬಿಟ್ಟು ಆ ಕಡೆಯಿಂದ ಹೋಗಿ ಅಂತ.
ತಾವು ಹೋದ್ರೆ ಈ ಗೇಟಲ್ಲಿ ಬೈಕ್ ಅಲೋ ಇಲ್ಲ, ಸುಮ್ಮನೆ ಹೋಗಬೇಡಿ.
ಹಾಂ
ಬೈಕ್ ಅಲೋ ಇಲ್ಲ, ಹೋಗಬೇಡಿ.
ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಇಲ್ಲಿಂದ ಎರಡು ಕಿಲೋಮೀಟ್ರ್ ಅಷ್ಟೇ.
ಹಾಂ ಹಾಂ,
ಅಕಸ್ಮಾತ್ ಅವ್ರು ಬಿಡಲಿಲ್ಲ ಅಂದ್ರೂ ನಾವು ಗಡಿವರೆಗೂ ಹೋದಂಗೆ ಆಯ್ತೈತೆ.
ಈ ಕಡೆ ಹೋದ್ರೂ ನೀನು ನಾಗರಹೊಳೆ ಒಳಗಡೆನೆ ಬರ್ತೀಯ. ಬಾವುಲಿಗೆ ಹೋದ್ರೂ ಬಾವುಲಿಂದ ಅಲ್ಲಿ ಕೇರಳ ಟಚ್ ಆಗ್ಬಿಟ್ಟು ಕೇರಳದಿಂದ ಹಿಂಗೆ
ಹಾಂ
ಎರಡು ಕಿಲೋಮೀಟ್ರು ಗೇಟು,
ಬರ್ತೀವಿ.
ಹಾಂ,
ಗೇಟು ಒಳಗೆ ಬೈಕು ಅಲೋ ಇಲ್ಲ ಸರ್.
ಅದೇ ಅದೇ ಒಳಗಡೆ ಬೇಡ, ನಾವು ಅಲ್ಲಿವರೆಗೂ ಹೋದಂಗೆ ಆಯ್ತೈತಲ್ಲ ಅಂತ.
ಹಾಂ, ಅದ ಗೇಟ್ ಗಂಟೆ ಹೋಗಿ ನೋಡ್ಕೊಂಬರ್ಬೇಕಷ್ಟೇ ಹೋಗಿ.
ಹಾಂ, ಅಷ್ಟೇ, ಗೇಟ್ ತನಕ ಹೋಗಿ ನೋಡ್ಕೊಂಬಂದ್ಬಿಡು.
ಗೇಟ್.
ಬ್ರೋ ಬ್ರೋ ಇಲ್ಲಿ ಕೇಳಿರಿ, ನಾನು ಏನು ಗೊತ್ತಾ ಹೇಳ್ತಾ ಇರೋದು, ಬಿಡೋದು ಬೇಡ.
ಹಾಂ
ಗೇಟಿಂದ ಒಂದು ಸ್ವಲ್ಪ ಈ ಕಡೆ ನಿಂತ್ಕೊಂಡು ಈ ಥರ ಇಲ್ಲಿ ಜಾಗ ಇಲ್ಲ, ನಾವು ಬೇರೆ ರೋಡಲ್ಲಿ ಬರ್ತೀವಿ ಇವಾಗ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಎತ್ಕೊ ಬರೋಣ.
ಹಾಂ ಹಾಂ, ಅಷ್ಟೇ ಬಾ.
ಏನಕ್ಕೆ? ಹೌದಾ? ಆದರೆ ನಾವು ಕರ್ನಾಟಕ ಬಾರ್ಡರ್ ರೈಡ್ ಮಾಡ್ತಾ ಇದ್ದೀವಿ.
ಓಹ್, ನಾವು ಅಲ್ಲಿ ಕೇಳಿದ್ವಿ, ನೀವು ಇಲ್ಲಿ ಕೇಳ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅವರೇ ಹೇಳ್ತಾ ಇವ್ರೆ.
ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಪೋಸ್ಟ್ ತನಕ ಹೋಗ್ಬಿಟ್ಟು ಚೆಕ್ ಪೋಸ್ಟಲ್ಲಿ ಮಾತಾಡ್ಕೊಂಡು ಅಲ್ಲಿ ಕೇಳ್ಕೊಂಡು ವಾಪಸ್ ಬರೋಣ.
ಓಕೆ. ಹಾಂ.
ಸೊ ಇಲ್ಲಿ ತನಕ ಹೋಗಿದ್ವಿ, ಇಲ್ಲಿ ಹಿಂಗೆ ಹೇಳಿದ್ರು, ಸೊ ಹಿಂಗಾಯ್ತು ಅಂತ ಹೇಳಿ ಅಲ್ಲಿ ಡೈರೆಕ್ಟ್ ಲೈ ಏನಿದೆ ಅದು ರೀಸನ್ ಅಲ್ಲೇ ತಗೊಳ್ಳೋಣ.
Hello.
Your vehicle is seized now.
ಹಣೆ ಬರಹಕ್ಕೆ ಹೊಣೆ ಯಾರು? ಇಲ್ಲಿ ಬೊಂಬೆ ಅಲ್ಲಾರು, ಯಾವ ಮತ್ತು ಇರದಂತ ನೋವು ನೂರಾರು.